ಕ್ಯಾಬೇಜ್ ಹಿಂಗೆ ಇದನ್ನ ಹಿಂಗೆ ನಾಟಿ ಮಾಡ್ತೀರಾ, ಬೀಜ ಚೆಲ್ತೀರಾ?
ಹಾಂ ಏ ಬೀಜ ಚೆಲ್ತಾವೆ ರೀ, ಆಮೇಲೆ ನಾಟಿ ಮಾಡ್ತೀವಿ.
ಫಸ್ಟ್ ಬೀಜ ಚೆಲ್ಲಿ ನೇತು ನಾಟಿ ಮಾಡ್ತೀರಾ ಆಮೇಲೆ?
ಹಾಂ, ನಲ್ವತ್ತು ದಿವ್ಸದ ಮೇಲೆ ನಾಟಿ ಮಾಡ್ತೀವಿ.
ಹೌದು ಹೌದು. ಅಣ್ಣ, ಇದು ಎಷ್ಟು ತಿಂಗಳ ಕ್ರಾಪ್ ಇದು?
ಇವಾಗ ರೀ, ಇವಾಗ ಒಂದು ತಿಂಗ್ಳು ಆಯ್ತು ನೋಡಿರಿ, ಒಂದು ತಿಂಗಳಾಯ್ತು.
ಹಾಂ, ಒಂದು ತಿಂಗಳಾಯ್ತು. ಅಂದರೆ ನಿಮಗೆ ಇದು ಫಸಲು ಎಷ್ಟು ಎಷ್ಟು ತಿಂಗ್ಳಿಗೆ ಬರುತ್ತೆ ರೀ?
ಒಂದು ಎರಡೂವರೆ ತಿಂಗ್ಳು ಬರ್ತೈತೆ ರೀ, ಎರಡೂವರೆ ಮೂರು ತಿಂಗ್ಳು ಬರ್ತೈತೆ.
ಎರಡೂವರೆ ತಿಂಗಳು ಬರುತ್ತೆ. ಹಾಂ ಹಾಂ,
ಅದು ಔಷಧಿ ಗೊಬ್ಬರ ಮೇಂಟೆನೆನ್ಸ್ ಇದ್ದಂಗೆ ಬರ್ತೈತೆ ರೀ.
ಮೇಂಟೆನೆನ್ಸ್.
ಹ್ಞೂ, ಒಂದೊಂದು ಹೊಲಕ್ಕೆ ಚೆನ್ನಾಗಿ ಬರ್ತಾವೆ ರೀ.
ಹಾಂ ಹಾಂ.
ಹಂಗೆ
ಹ್ಞೂ ಅಣ್ಣಾರೇ, ಇದಕ್ಕೆ ಯಾವ ರೀತಿ ಗೊಬ್ಬರ ನಿರ್ವಹಣೆ ಮಾಡ್ತೀರಿ?
ನಾವು
ಗೊಬ್ಬರದ್ದು ಆಮೇಲೆ ಕೀಟನಾಶಕ.
ಕೀಟನಾಶಕ ಇದು ನಿಮ್ಮ ಕಂಪ್ನಿ ಮಾಡ್ತಾರಲ್ಲ ರೀ, ಸಣ್ಣ ಮಕ್ಳು ನೀವು ಯಾವ್ಯಾವ ಅದಾವಲ್ಲ ರೀ, ಅವನು ಮಾಡ್ತೀವಿ.
ಹ್ಞೂ
ನಮ್ಮ ಕಡೆಗೆ ಬೇರೆ ಬೇರೆ ಕಂಪ್ನಿವೆಲ್ಲ ಮಾಡ್ತಿದ್ದೀವಿ.
ಹಾಂ ಹಾಂ.
ಹತ್ತು ಇಪ್ಪತ್ತಾರು ಮಾಡ್ತಾವೆ ರೀ, ಹದಿನಾರು ಇಪ್ಪತ್ತಾರು ಅವನ್ನ <clears throat> ಮಾಡ್ತಾವೆ ರೀ.
ಅಂದರೆ ಎಷ್ಟು ಟೈಮ್ ಗೊಬ್ಬರ ಕೊಡ್ತೀರಣ್ಣ?
ಮೂರು ಟೈಮ್ ಕೊಡ್ತೇವೆ ರೀ. ಹಾಂ, ಮೂರು ಟೈಮ್.
ಮೂರು ಟೈಮ್ ಗೊಬ್ಬರ ಕೊಡ್ತೀರಿ. ಹಾಂ ಹಾಂ. ಒಂದು ಎಕರೆ ಕ್ಯಾಬೇಜ್ ಬೆಳಿಬೇಕಂದ್ರೆ ಎಷ್ಟು ಖರ್ಚು ಬರ್ಬೋದಣ್ಣ ನಿಮಗೆ?
ಹಾಂ, ಬರ್ತೈತೆ ಬಿಡಿರಿ ಖರ್ಚು ಒಂದು ಮೂವತ್ತು ಸಾವಿರ ಮೇಲೆ ಬರ್ತೈತೆ ರೀ.
ಒಂದು ಮೂವತ್ತು ಸಾವಿರ ಖರ್ಚು ಬರುತ್ತೆ ರೀ.
ಮೂವತ್ತು ಸಾವಿರ
ಹಾಂ ಹಾಂ. ಅಣ್ಣ, ಇದರಿಂದ ಎಷ್ಟು ಆದಾಯ ನಿರೀಕ್ಷಿಸಬಹುದು ರೇಟಿನ ಮೇಲೆ?
ರೇಟಿನ ಮೇಲೆ ಹೋಗುತ್ತೆ ರೀ. ಹಾಂ,
ಹಾಂ, ರೇಟ್ ಅಂದ್ರೆ ಈಗ ಮ್ಯಾಕ್ಸಿಮಮ್ ಮಿನಿಮಮ್ ರೇಟ್ ಎಷ್ಟು ಇರುತ್ತಣ್ಣ ಅದಕ್ಕೆ?
ಮಿನಿಮಮ್ ನಾವು ನಾಲ್ಕು ರೂಪಾಯಿಂದ ಕೊಟ್ಟಿದ್ದೇವೆ ರೀ, ಎರಡು ರೂಪಾಯ್ದಂಗೆ ಕೊಟ್ಟೇವಿ. ಈಗ ಇಪ್ಪತ್ತೈದು ಹಂಗೆ ಐತ್ರಿ, ಈಗ ಹದಿನೈದು ರೂಪಾಯಿ ಐತ್ರಿ.
ಹಾಂ ಹಾಂ ಹಾಂ.
ಹ್ಞೂ, ಹಂಗೆ ರೀ.
ಅಂದರೆ
ಎಕ್ರೆ ಇಪ್ಪತ್ತು ಟನ್ ಅಂತ ಬರ್ತೈತೆ ರೀ, ಇಪ್ಪತ್ತು ಟನ್ ಬರ್ತದೆ.
ಎಕರೆ ಇಪ್ಪತ್ತು ಟನ್. ಹಾಂ ಹಾಂ.
ಈಗ ಎಕ್ರೆ ಇಪ್ಪತ್ತು ಟನ್ ಬಂದರೆ ಒಬ್ಬೊಬ್ರು ಹೊಲ ಇಪ್ಪತ್ತೈದು ಬಂದವು, ಒಬ್ಬರು ಹದಿನೈದರಂಗೆ ಕೊಟ್ಟಾರ, ಒಬ್ರು ಹತ್ತರಂಗೆ ಕೊಟ್ಟಾರ, ಇಪ್ಪತ್ತೈದರಂಗೆ ಕೊಟ್ಟಾರ ರೇಟ.
ಹ್ಞೂ ಹಾಂ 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 ಹಾಂ. ರೇಟ್ ಸಿಕ್ಕರೆ ನಿಮಗೆ?
ರೇಟ್ ಸಿಕ್ಕರೆ ನಮ್ಗೆ ಉಳಿತೈತೆ ರೀ. ರೇಟ ಇಲ್ಲ ಎರಡು ರೂಪಾಯಿ ಮೂರು ರೂಪಾಯಿ ಇದ್ರೆ ಏನು ಉಳಿಯಲ್ಲ, ಮಾಡಿದ ಖರ್ಚಾಗಲ್ಲ.
ಹೌದಾ? ಹಾಂ ಅಣ್ಣ, ಕ್ಯಾಬೇಜ್ ಯಾವ ಟೈಮಲ್ಲಿ ಬೆಳೆಯಬಹುದು?
ಜಾಸ್ತಿ ಮಳೆಗಾಲದಲ್ಲೇ ಬೆಳಿತಾರಣ್ಣ, ಬೇಸಿಗೆ ಟೈಮಲ್ಲಿ ಭಾಳ ಮಾಡಲ್ಲ.
ಮಳೆಗಾಲದಲ್ಲಿ ಜಾಸ್ತಿ. ಈ ಹಿಂಗಾರಿ ಬೆಳೆಯಕ್ಕೆ ಬರಲ್ಲ ರೀ?
ಹಿಂಗಾರಿ ಬೆಳೆಯಕ್ಕೆ ಬರೋಲ್ಲ, ಬರುತ್ತೆ ಅಂದ್ರೆ ರೇಟ್ ಇರೋದಿಲ್ಲ, ರೇಟ್ ಇರಲ್ಲ, ಇಳುವರಿ ಬರೋಲ್ಲ.
ರೇಟ್ ಇರಲ್ಲ. ಹಾಂ ಹಾಂ.
ನಮ್ಮ ಕಡೆ ಮಳೆಗಾಲದಾಗ ಜಾಸ್ತಿ.
ಹ್ಞೂ, ಅಂದರೆ ಹಿಂಗಾರಿಗೆ ನೀರಾವರಿ ಈಗ ಬೋರು ಇದ್ದವ್ರು ಮಾಡ್ಬೋದ್ರೆ?
ಹಿಂಗಾರಿ ಭಾಳ ಹಚ್ಚಲ್ಲ ರೀ, ಕಮ್ಮಿ.
ಕಮ್ಮಿ.
ಹ್ಞೂ, ಕಮ್ಮಿ.
ಹಾಂ, ಅಂದ್ರೆ ಇವಾಗ ಇಳುವರಿ ಚಲೋ ಬರುತ್ತೆ ಅಂತ ನೀವು?
ಹೇಳೋ ಮಳೆ ಮಳೆಗಾಲಕ್ಕೆ ಚೆನ್ನಾಗಿ ಬರೋದು ರೀ.
ಹಾಂ ಅಣ್ಣ, ಈಗ ಎಲೆಕೋಸಲ್ಲಿ ಈಗ ಬರುವಂಥ ರೋಗಗಳು ಯಾವುವು?
ಹಾಂ ಅಣ್ಣ, ಬೆಂಕಿ ರೋಗ ಜಾಸ್ತಿ ಬರ್ತೈತೆ ರೀ, ಆಮೇಲೆ ಕಡೆಗೆ ಹುಳ ಜಾಸ್ತಿ ಆಕ್ಕವು.
ಹಾಂ ಹಾಂ. ಹುಳು ಜಾಸ್ತಿ.
ಹ್ಞೂ, ಬೆಂಕಿ ರೋಗ ಜಾಸ್ತಿ ರೀ ಮಸ್ತ್, ಬೆಂಕಿ ರೋಗನೂ ಭಾಳ.
ಹಾಂ, ಬೆಂಕಿ ರೋಗ. ಹಾಂ ಹಾಂ. ಓಕೆ ಅಣ್ಣ, ಒಳ್ಳೆ ಮಾಹಿತಿ ಕೊಟ್ಟಿರಿ, ಧನ್ಯವಾದ.
ಹಾಂ ಹಾಂ ಸರ್, thanks ಅಣ್ಣ.